ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದ ಟಾಪ್ 4 ಹೀರೋಯಿನ್ಸ್ಗಳ ಒಂದು ಏಜ್ ಏನಿದೆ ತಿಳಿಸ್ಕೊಡ್ತೀನಿ ಗೈಸ್. ಬೇಗ ಬೇಗನೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ರಚಿತಾ ರಾಮ್ ಮತ್ತು ರಾಧಿಕಾ ಪಂಡಿತ್ ಮತ್ತು ರಮ್ಯಾ ಮತ್ತು ರಕ್ಷಿತಾ ಮ್ಯಾಮ್ ಇವರೆಲ್ಲರ ಏಜ್ ತಿಳಿಸ್ಕೊಡ್ತೀನಿ, ಬನ್ನಿ ಗೈಸ್.
ಸೊ ಫ್ರೆಂಡ್ಸ್, ಮೊದಲನೇದಾಗಿ ನಮ್ಮ ರಚಿತಾ ರಾಮ್ ಅವರ ಏಜ್ ನೋಡೋಣ ಬನ್ನಿ ಗೈಸ್.
ಫ್ರೆಂಡ್ಸ್, ನಮ್ಮ ರಚಿತಾ ರಾಮ್ ಅವ್ರದ್ದು 31 ಏಜ್ ಇದೆ ಗೈಸ್. ಮತ್ತು 31 ಏಜ್ ಇದೆ ಗೈಸ್ ಈಗ ಸದ್ಯಕ್ಕೆ. ಮತ್ತು ಬೇರೆ ಹೀರೋಯಿನ್ ಏಜ್ ಕಡೆ ಹೋಗೋಣ ಬನ್ನಿ ಗೈಸ್. ಮತ್ತು ಈಗ ನಮ್ಮ ರಾಧಿಕಾ ಪಂಡಿತ್ ಅವರ ಏಜ್ ನೋಡೋಣ ಬನ್ನಿ ಗೈಸ್. ಸೊ ಗೈಸ್, ನಮ್ಮ ರಾಧಿಕಾ ಅವರ ಪಂಡಿತ್ ಅವರ ಹೆಸರು ಇವಾಗ 40 ಇದೆ ಗೈಸ್. 14 ಅಂದರೆ 40 ಏಜ್ ಇದೆ ಗೈಸ್ ಈಗ ಸದ್ಯಕ್ಕೆ. ಮತ್ತು ಫ್ರೆಂಡ್ಸ್, ಇವಾಗ ನಮ್ಮ ರಾಧಿಕಾ ಪಂಡಿತ್ ಅವ್ರದ್ದಂತೂ ಆಯಿತು. ಮತ್ತು ಇವಾಗ ನಮ್ಮ ರಮ್ಯಾ ಅವರ ಏಜ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ಗೈಸ್, ಲಕ್ಷಾಧಿಪತಿ ರಮ್ಯಾ ಅವರ ಏಜ್ ಬಂದ್ಬಿಟ್ಟು 41 ಇದೆ ಗೈಸ್. 41 ಅಪ್ಪ ಅಂದರೆ 41 ಏಜ್ ಇದೆ ಗೈಸ್ ಇವರಿಗೆ. ಮತ್ತು ನೆಕ್ಸ್ಟ್ ಹೀರೋಯಿನ್ ಕಡೆ ಹೋಗೋಣ ಬನ್ನಿ ಗೈಸ್. ಅದಕ್ಕೂ ಮುಂಚೆ ನೀವು ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಂಬಿಡಿ ಗೈಸ್. ಸೊ ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಶೋಗಳಿಗೆ ಫೇಮಸ್ ಆಗಿರೋ ರಕ್ಷಿತಾ ಮ್ಯಾಮ್ ಅವರ ಏಜ್ನ ನೋಡೋಣ ಬನ್ನಿ ಗೈಸ್. ಸೊ ನಮ್ಮ ರಕ್ಷಿತಾ ಮ್ಯಾಮ್ ಅವರಿಗೆ 40 ಇಯರ್ಸ್ ಇದೆ ಗೈಸ್, ಅಂದರೆ 40 ವರ್ಷ ಇದೆ. ಅವರ ಗಂಡನ ಹೆಸರು ಕೂಡ ಕೊಟ್ಟಿದ್ದಾರೆ, ಪ್ರೇಮ್ ಅಂತ ಗೈಸ್. ಇವರು ಶೋಗಳಿಗೆ ಫೇಮಸ್. ನಾನು ಗೈಸ್ ಇವರ ಒಂದು ಏಜ್ ಮಾಹಿತಿಯನ್ನು ಕೊಟ್ಟಿದ್ದೆ ನೋಡಿ, ಇದು ಗೂಗಲ್ನಿಂದ ಬಂದಿರೋದು ಗೈಸ್. ಯಾವುದೇ ರೀತಿ ಫೇಕಲ್ಲಿ ಏನೆಲ್ಲ ಬೇಕಾದರೆ ನೀವು ಕೂಡ ಹೋಗಿ ಸರ್ಚ್ ಮಾಡಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಲೈಕ್ ಮಾಡ್ಕೊಳ್ಳಿ ಗೈಸ್. ಸೊ ಮತ್ತು ಗೈಸ್, ಮುಂದಿನ ವಿಡಿಯೋ ಯಾವ ರೀತಿ ಬೇಕಂತೇಳಿ ಕಮೆಂಟ್ ಮಾಡಿ, ಅದೇ ವಿಡಿಯೋ ಕೂಡ ನಿಮ್ಮ ಮುಂದೆ ನಾನು ಬರ್ತೀನಿ ಗೈಸ್.